ಎಲ್ಲರಿಗೂ ನಮಸ್ಕಾರ. ನಾನು ಬ್ರಹ್ಮಕುಮಾರಿ ಈ ಸಂಸ್ಥೆಯನ್ನು ಭಾಳಷ್ಟು ವರ್ಷಗಳಿಂದ ನೋಡ್ತಾ ಇದ್ದೆ. ಆದರೆ ಇವತ್ತು ಯೋಗ ಸಿಕ್ಕಿರೋವಂಥದ್ದು ಇಲ್ಲಿ ಮೌಂಟ್ ಆಬುಲ್ಲಿ ಈ ಬ್ರಹ್ಮಕುಮಾರಿ ಸಂಸ್ಥೆ ನಡೆಸ್ತಾ ಇರುವಂತಹ ಈ ಒಂದು ಅದ್ಭುತವಾದಂಥ ಒಂದು ಯೂನಿವರ್ಸಿಟಿ. ಇಲ್ಲಿಗೆ ಬಂದಂದಾಗ ನನಗಾದಂತಹ ರೋಮಾಂಚನ, ನನ್ನ ಜೀವನದಲ್ಲಿ ಯಾಕೆ ಇಷ್ಟು ವರ್ಷ ಬರಲಿಲ್ಲ ಅನ್ನೋವಂಥದ್ದನ್ನು ಕಾಡ್ತಾ ಇದೆ ನಿನ್ನೆಯಿಂದ. ಇಲ್ಲಿ ಬರಬೇಕು ಅಂತ ಭಾಳಷ್ಟು ವರ್ಷಗಳಿಂದ ಅಂದ್ಕೊಂಡ್ರು. ಉದಯಪುರ ಹತ್ರ ಬಂದಿದ್ದೆ, ಅಹಮದಾಬಾದ್ ಹತ್ರ ಬಂದಿದ್ದೆ. ಇಲ್ಲಿಗೆ ಬರಬೇಕು ಅಂದಾಗ ಯಾಕಾಗಲಿಲ್ಲ ಅನ್ನೋವಂಥದ್ದನ್ನು ಈಗ ನನ್ನಲ್ಲೇ ನಾನು ಕೇಳ್ಕೊತಾ ಇದ್ದೀನಿ. ಇಲ್ಲಿಗೆ ಬಂದ ಮೇಲೆ ನನಗಾದಂಥ ಅನುಭವ, ಇಲ್ಲಿ ನಡ್ಕೊಳೋವಂತಹ ರೀತಿ, ಇಲ್ಲಿರುವಂಥ ಆತಿಥ್ಯ ನಿಜವಾಗ್ಲೂ ತುಂಬ ಸಂತೋಷ ಆಗಿದೆ. ಒಂದು, ನಾನು ಒಬ್ಬ ಆಧ್ಯಾತ್ಮಿಕದಲ್ಲಿ ನಂಬಿಕೆ ಇಟ್ಕೊಂಡಿರೋವಂಥವನು. ನಾನು ಯಾವಾಗ ಈ ಸಮಾಜದಲ್ಲಿ ಅತಿ ಹೆಚ್ಚು ಸಮಸ್ಯೆಗಳಾಗುತ್ತೆ ಆವಾಗ ಆಧ್ಯಾತ್ಮಿಕದಿಂದ ಮಾತ್ರ ಸಮಸ್ಯೆಗಳನ್ನು ಬಗೆಹರಿಸುವಂಥದ್ರೊಳಗೆ ನಂಬಿಕೆ ಇಟ್ಕೊಂಡಿರೋ ನಾನು. ನಾನು ಯಾವಾಗಲೂ ಕಾಲಲ್ಲೇನಾರ ಮುಟ್ಟಿದ್ರೆ ಅವರಿಗೆ ಮುಟ್ಟಿ ನಮಸ್ಕಾರ ಮಾಡುವಂಥ ಸ್ವಭಾವ ಇರುವಂಥವ್ರು ನಾವು. ಇಲ್ಲಿ ಮಾಡ್ತಾ ಇರುವಂತಹ ಅದ್ಭುತವಾದಂಥ ಸೇವೆ ಅಂದರೆ ವ್ಯಕ್ತಿ ನಿರ್ಮಾಣ. ವ್ಯಕ್ತಿ ಯಾವಾಗಲೂ ತನ್ನ ಪ್ರೀತಿ, ವಿಶ್ವಾಸ ಅದನ್ನೆಲ್ಲ ಕಳ್ಕೊಳ್ಳೋವಂಥದ್ದನ್ನು, ಅಸೂಯೆ ಪಡುವಂಥದ್ದನ್ನು ನಾವು ನೋಡ್ತಾ ಇರ್ತೀವಿ ಜೀವನದಲ್ಲಿ. ಇವತ್ತಿನದಲ್ಲಿ ಭಾಳ ಅವಶ್ಯಕತೆ ಇರುವಂಥದ್ದು ಈ ಆಧ್ಯಾತ್ಮಿಕದಿಂದ ಹಲವಾರು ಬದಲಾವಣೆಗಳನ್ನು ಸಮಾಜದಲ್ಲಾಗುತ್ತೆ ಅಂತ ನಂಬಿರುವಂತಹ ಈ ಸಮಾಜ. ಅದಕ್ಕೆ ಸರಿಯಾದಂಥ ವೇದಿಕೆ, ಸರಿಯಾದಂಥ ಒಬ್ಬ ಟೀಚರು ಭಾಳ ಅವಶ್ಯಕತೆ ಇರುತ್ತೆ. ನಮಗೆ ಗುರು ಭಾಳ ಅವಶ್ಯಕತೆ. ಗುರಿ ಒಂದಿದ್ದರೆ ಸಾಲಲ್ಲ, ಗುರು ಗುರುನೂ ಭಾಳ ಅವಶ್ಯಕತೆ ಇರುತ್ತೆ. ಆ ನಿಟ್ಟಿನಲ್ಲಿ ಇವತ್ತು ಬ್ರಹ್ಮಕುಮಾರಿಯಲ್ಲಿರುವಂತಹ ಅಕ್ಕಂದರು ಅಣ್ಣಂದರು ಮಾಡ್ತಾ ಇರುವಂಥ ನಿಸ್ವಾರ್ಥ ಸೇವೆ ನಿಜವಾಗ್ಲೂ ನಮಗೆಲ್ಲರಿಗೂ ಒಂದಷ್ಟು ಸ್ಫೂರ್ತಿದಾಯಕ. ನಾನೊಬ್ಬ ರಾಜಕಾರಣಿಯಾಗಿ ನನಗೆ ಅನಿಸ್ತಾ ಇರುತ್ತೆ ನಾನು ತುಂಬ ಕೆಲಸ ಮಾಡ್ತೀನಿ ಅಂತ. ಆದರೆ ಇಲ್ಲಿ ಬಂದು ನೋಡಿದಾಗ ಈ ವ್ಯಕ್ತಿ ನಿರ್ಮಾಣ ಮತ್ತು ನಮಗೆ ಯಾವುದು ನಾವು ಶಾಂತಿ, ಪ್ರೀತಿ ಇದನ್ನೆಲ್ಲ ನಂಬಿದ್ದೀವಿ, ಅದನ್ನು ಇಲ್ಲಿನ ನಮ್ಮ ಅಕ್ಕಂದರು ನಮ್ಮ ಅಣ್ಣಂದರು ಮಾಡ್ತಾ ಇರುವಂಥದ್ದು ನಿಜವಾಗ್ಲೂ ಶ್ಲಾಘನೀಯ. ಇಲ್ಲಿ ಪ್ರತಿಯೊಂದು ಹಂತದಲ್ಲೂ ನಮಗೆ ಬಂದಂಥ ಸಂದರ್ಭದಿಂದ ಹಿಡಿದು ನಾವು ಈಗ ತೆರಳುವಂತಹ ಸಮಯದಲ್ಲಿ ಇದ್ದೀನಿ ನಾನು. ಈಗಲೂ ನನಗೆ ಸಿಗ್ತಾ ಇರುವಂತಹ ಒಂದು ಆ ಪ್ರೀತಿ, ಆ ಆ ಒಂದು ಭ್ರಾತೃತ್ವ, ಅದನ್ನು ನೋಡಿದಾಗ ನಿಜವಾಗ್ಲೂ ಇದು ಪ್ರತಿಯೊಬ್ಬ ವ್ಯಕ್ತಿಗೂ ಭಾಳ ಅವಶ್ಯಕತೆ ಇದೆ ಅಂತ ಅನಿಸುತ್ತೆ. ಇಲ್ಲಿ ನಡ್ಕೊಳ್ಳುವಂತಹ ಪ್ರತಿಯೊಂದು ಧ್ಯಾನ ಮಂದಿರದಲ್ಲಿ ಆ ಶ್ರದ್ಧೆ, ನಮಗೆ ಸಿಗುವಂತಹ ಒಳ್ಳೊಳ್ಳೆಯ ವಿಷಯಗಳನ್ನು ತಿಳ್ಕೊಂಡಾಗ ನಾವು ಯಾತಕ್ಕೋಸ್ಕರ ಜೀವನವನ್ನು ಮಾಡ್ತಾ ಇದ್ದೀವಿ ಅನ್ನುವಂಥದ್ದನ್ನು ಅರ್ಥ ಆಗ್ತಾ ಹೋಗುತ್ತೆ. ನನ್ನ ದೇಹ ಮತ್ತು ನನ್ನ ಆತ್ಮ ಇವೆರಡರಲ್ಲಿ ಏನು ಅದರ ನಮಗೆ ಸಿಕ್ಕಿರುವಂತಹ ಸಂಸ್ಕಾರ, ಆ ದೇಹ ಮತ್ತು ಆತ್ಮದ ಕನೆಕ್ಟ್ ಆಗಬೇಕು ಅಂದರೆ ಆ ಸಂಸ್ಕಾರ ಬೇಕು. ಆ ಸಂಸ್ಕಾರ ಇವತ್ತು ಬ್ರಹ್ಮಕುಮಾರಿಯ ಈ ಸಂಸ್ಥೆಯಿಂದ ಸಿಗ್ತಾ ಇದೆ ಅಂತ ನಾನು ಅಂದ್ಕೊಂಡಿದ್ದೀನಿ. ನಿಸ್ವಾರ್ಥವಾಗಿ ಸೇವೆ ಮಾಡ್ತಾ ಇರುವಂಥ ಸಾವಿರಾರು ಜನ ಇವತ್ತು ನಮ್ಮ ತಾಯಂದರು ಇಲ್ಲಿ ಕೆಲಸ ಮಾಡ್ತಾ ಇರುವಂಥದ್ದು, ಅವರಿಗೆ ಒಂದೇ ಉದ್ದೇಶ, ಇಡೀ ಪ್ರಪಂಚ ಒಂದು ವಸುದೈವ ಕುಟುಂಬಕಂ ಆಗಬೇಕು ಅಂತ, ಇಡೀ ಪ್ರಪಂಚ ಒಂದು ಕುಟುಂಬವಾಗಿ ಬೆಳಿಬೇಕು ಅನ್ನುವಂಥ ಅವರ ಆಸೆ. ಪ್ರತಿಯೊಬ್ಬರಲ್ಲೂ ಆ ಪ್ರೀತಿಯನ್ನು ಕಾಣಬೇಕು, ಪ್ರತಿಯೊಬ್ಬರು ಒಬ್ರನ್ನೊಬ್ರನ್ನ ನಂಬಬೇಕು ಅನ್ನುವಂತಹ ಯೋಚನೆ ಇಲ್ಲಿರುವಂಥ ಪ್ರತಿಯೊಬ್ಬರು ಇಲ್ಲೇನು ಸ್ವಯಂ ಸೇವಕರಿದ್ದಾರೆ ಅವ್ರು ಮಾಡ್ತಾ ಇರುವಂಥ ಕೆಲಸದಲ್ಲಿ ನಾವು ನಿಜವಾಗ್ಲೂ ನಾವೆಲ್ಲರೂ ಪುಣ್ಯವಂತರು. ನಿಜವಾಗ್ಲೂ ಆಗಬೇಕಾಗಿರುವಂಥದ್ದು ಇಡೀ ಇವತ್ತು ಪ್ರಪಂಚ ಅಸೂಯೆ, ಪ್ರಪಂಚದಲ್ಲಿ ನಾನೇ ದೊಡ್ಡವನು ಅನ್ನುವಂಥ ದಿನದಲ್ಲಿ ಅದು ಇವತ್ತಿನ ಅವಶ್ಯಕತೆ, ನೀಡ್ ಆಫ್ the hour ಅಂತ ನಾನು ಅಂದ್ಕೊಂಡಿದ್ದೀನಿ. ಮತ್ತು ಇವತ್ತೊಬ್ಬ ನಾನೊಬ್ಬ ರಾಜಕಾರಣಿಯಾಗಿ ಸ್ಪಿರಿಚುವಲ್ ಆ್ಯಕ್ಟಿವಿಟಿ ಯಾಕೆ ಕನೆಕ್ಟ್ ಮಾಡ್ಕೋಬೇಕು ಅನ್ನೋವಂಥದ್ದನ್ನು ಅರ್ಥ ಆಗ್ತಾ ಇದೆ ನನಗೆ. ನಾನು ನಾನೇ ನಾನು ಮಾಡ್ತಾ ಇರೋದು ನಾನೇ ದೊಡ್ಡದು ಅಂತ ನಾನು ಅಂದ್ಕೊಂಡಿದ್ರೆ ಅದು ತಪ್ಪು. ಇನ್ನು ವ್ಯಕ್ತಿ ನಿರ್ಮಾಣ ನಿನ್ನ ಕೈಯಲ್ಲಿ ಆಗಿಲ್ಲ, ನೀನು ಬರೇ ಒಂದು ಅಭಿವೃದ್ಧಿ ಮಾಡ್ಬೋದು, ಬಿಟ್ಟರೆ ವ್ಯಕ್ತಿ ನಿರ್ಮಾಣ ನಾನು ಮಾಡೋವಂಥದ್ದು ಕೆಲಸ ಭಾಳ ದೊಡ್ಡದಿದೆ. ಯಾವಾಗ ವ್ಯಕ್ತಿ ನಿರ್ಮಾಣ ಆಗುತ್ತೆ, ಸರಿಯಾದ ದಿಕ್ಕಿನಲ್ಲಿ ಒಬ್ಬ ವ್ಯಕ್ತಿ ಹೋಗ್ತಾನೆ, ಆವಾಗ ಈ ಸಮಾಜ ಸರಿ ಹೋಗುತ್ತೆ ಅನ್ನೋದಕ್ಕೆ ಇವತ್ತು ಬ್ರಹ್ಮಕುಮಾರಿ ಅವ್ರು ಮಾಡ್ತಾ ಇರೋವಂಥದ್ದು ಕೆಲಸ. ಬೇಕಾಗಿರುವಂಥ ಹಲವಾರು ವಿಷಯಗಳು ಇಲ್ಲಿ ಅತ್ಯಂತ ತುಂಬ ಬುದ್ಧಿಜೀವಿಗಳು, ಅತ್ಯಂತ ವಿಷಯಗಳನ್ನು ತಿಳ್ಕೊಂಡಿರುವಂಥದ್ದು, ಆಧ್ಯಾತ್ಮಿಕ ಲೋಕದಲ್ಲಿ ಸಾಧನೆ ಮಾಡಿರುವಂಥವರ ಇದರೊಳಗೆ ನಮಗೊಂದಷ್ಟು ಪ್ರೀಚಿಂಗ್ ಸಿಗ್ತಾ ಇರುವಂಥದ್ದು ನಮಗೂ ತುಂಬ ಸಂತೋಷ ಆಗಿದೆ. ಇಲ್ಲಿ ವಾತಾವರಣ, ಇಲ್ಲಿಯ ಪ್ರತಿಯೊಂದು ಮೌಂಟ್ ಆಬು ಆಬು ಕೆಳಗಡೆ, ಮೌಂಟ್ ಆಬು ಮೇಲ್ಗಡೆ ಗುರುಗಳು ನಡ್ಕೊಂಬಂದಿರುವಂತಹ ರೀತಿ ಅದೆಲ್ಲದು ನಮಗೊಂದು ಸ್ಫೂರ್ತಿ ಸಿಕ್ಕಿರುವಂಥದ್ದು. ಆ ಸ್ಫೂರ್ತಿಯಿಂದ ಇವತ್ತು ನಮಗಿನ್ನಷ್ಟು ಶಕ್ತಿ ಸಿಕ್ಕಿದೆ. ನಾವು ಮನುಷ್ಯರನ್ನು ಯಾವ ರೀತಿ ನೋಡಬೇಕು ಅನ್ನುವಂಥದ್ದು, ನಾವು ಏನು ಅನ್ನುವಂಥದ್ದು ನಮಗೆ ಅರಿವಾಗಿದೆ. ನಾವು ಏನು ಅನ್ನುವಂಥದ್ದನ್ನು ಅರಿವಾದರೆ ಮಾತ್ರ ನಾವು ಸಮಾಜಕ್ಕೆ ಏನಾದರೂ ಮಾಡೋಕ್ಕೆ ಸಾಧ್ಯ ಅನ್ನುವಂಥದ್ದನ್ನು ಗೊತ್ತಾಗಿದೆ. ಆ ನಿಟ್ಟಿನಲ್ಲಿ ನನಗೆ ಸಿಕ್ಕಿರುವಂಥ ಎಲ್ಲ ಅವಕಾಶವನ್ನು ಬಳಸಿ ಬರೋವಂಥ ದಿನಗಳಲ್ಲಿ ನಾ ಇಲ್ಲಿಂದ ಹೋಗ್ಬೇಕಾರೆ ಇನ್ನೊಂದಷ್ಟು ಬದಲಾವಣೆ ನನ್ನ ಜೀವನದಲ್ಲಿ ಏನೇನು ಇದರಿಂದ ನನಗೆ ಸಿಗುತ್ತೆ, ಸ್ಫೂರ್ತಿದಾಯಕವಾದಂಥ ವಿಷಯಗಳು ಸಿಗುತ್ತೆ, ಅದನ್ನು ಅಳವಡಿಸ್ಕೊಂಡು ಸಮಾಜವನ್ನು ಎದುರಿಸುವಂಥ ಶಕ್ತಿ, ಸಮಾಜದಲ್ಲಿ ಆಗುವಂಥ ಬದಲಾವಣೆಗಳನ್ನು ಅದನ್ನು ನಾನು ಅರಿವು ಮಾಡ್ಕೊಂಡು ಅಲ್ಲಿ ಬೇಕಾಗಿರುವಂಥ ಅವಶ್ಯಕತೆಯನ್ನು ನನ್ನ ಜವಾಬ್ದಾರಿಯನ್ನು ಮಾಡೋವಂಥದ್ದನ್ನು ನಾನು ನಂಬಿದ್ದೇನೆ. ಕಾಯಕವೇ ಕೈಲಾಸ ಅಂತ ನಂಬಿರುವಂಥ ಜಾಗದಲ್ಲಿ ಈ ಇದರೊಳಗಡೆ ಆಧ್ಯಾತ್ಮಿಕವನ್ನು ಸೇರಿಸ್ಕೊಂಡ್ರೆ ಕಾಯಕದ ಜೊತೆ ಇನ್ನಷ್ಟು ಜವಾಬ್ದಾರಿಗಳನ್ನು ನಾನು ನಿರ್ವಹಿಸ್ಬೋದು ಅಂತ ನನಗೆ ಅರಿವಾಗಿದೆ. ಹಾಗಾಗಿ ಇಲ್ಲಿ ಸಿಕ್ಕಿರುವಂಥ ಸಂಸ್ಕಾರ ಇಲ್ಲಿ ಬರೋವಂಥ ದಿನಗಳಲ್ಲಿ ಇನ್ನು ಮುಂದೆ ಬರೋವಂಥ ನನಗೆ ಅವಕಾಶ ಸಿಕ್ಕಿದ್ರೆ ಖಂಡಿತವಾಗ್ಲೂ ಇಲ್ಲಿ ಬಂದು ಐದು ದಿನ ಇದ್ದು ಒಂದು ಸ್ಪಿರಿಚುವಲ್ ಆ್ಯಕ್ಟಿವಿಟಿ ಇಲ್ಲೇನು ನಡೆಯುತ್ತೆ, ಆಧ್ಯಾತ್ಮಿಕ ನನಗೇನು ಶಿಕ್ಷಣ ಸಿಗುತ್ತೆ ಆ ಶಿಕ್ಷಣವನ್ನು ಮತ್ತೆ ಪಡೆಯೋಕ್ಕೆ ನಾನು ಕಾತುರನಿಂದ ಮುಂದಿನ ದಿನಗಳಲ್ಲಿ ಕಾಯ್ತಾ ಇರ್ತೀನಿ. ಮತ್ತು ಇಲ್ಲಿ ಬಂದ ಮೇಲೆ ನಮಗೆ ಇಲ್ಲಿ ನಾನು ಯಾವುದೋ ಕರ್ನಾಟಕದಲ್ಲಿ ಇಲ್ಲ ಅಂತ ನನಗೆ ಅನ್ನಿಸ್ತಾನೆ ಇಲ್ಲ. ತುಂಬ ಜನ ನಮ್ಮ ಕನ್ನಡ ಸ್ನೇಹಿತರು, ನನ್ನ ಹಿರಿಯರು ಇಲ್ಲಿ ಬಂದು ಕೆಲಸ ಮಾಡ್ತಾ ಇರೋವಂಥದ್ದು ನೋಡಿದ್ರೆ ನಿಜವಾಗ್ಲೂ ಅವ್ರ ಬಗ್ಗೆ ಹೆಮ್ಮೆ ತರುವಂತಹ ನಮ್ಮ ಕನ್ನಡದ ಎಲ್ಲ ನನ್ನ ಸ್ನೇಹಿತರಿಗೆ ಹೃತ್ಪೂರ್ವಕವಾದಂಥ ಧನ್ಯವಾದಗಳನ್ನು ಹೇಳ್ತಾ ಇದ್ದೀನಿ.